ಬಿಜೆಪಿಯ ಮಳವಳ್ಳಿ ತಾಲೂಕಿನ ಎಲ್ಲ ಮುಖಂಡರೇ, ಮಾಧ್ಯಮ ಮಿತ್ರರೇ, ನಾಳೆ ಏನು 26ನೇ ತಾರೀಕು ನಡೀತಕ್ಕಂಥ ಮಂಡ್ಯ ಲೋಕಸಭಾ ಚುನಾವಣೆಯ ಬೃಹತ್ ಸಮಾವೇಶಕ್ಕೆ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕುಮಾರಣ್ಣವರು ಹಾಗೆ ನಮ್ಮ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಮಳವಳ್ಳಿ ತಾಲೂಕಿಗೆ ಬೆಳಗ್ಗೆ 11 ಗಂಟೆಗೆ ಆಗಮಿಸ್ತಾ ಇದ್ದಾರೆ ಚುನಾವಣಾ ಪ್ರಚಾರಕ್ಕೋಸ್ಕರ. ಮಳವಳ್ಳಿ ತಾಲೂಕಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಗೆಲುವನ್ನ ಮಳವಳ್ಳಿ ತಾಲೂಕಿಗೆ ಯಾವ ರೀತಿ ನಾವು ಲೀಡನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಅವರಿಗೆ ಸ್ವಾಗತವನ್ನು ಕೋರಿ ಸಭೆಯನ್ನು ಉದ್ದೇಶಿಸಿ ಅವರಿಬ್ಬರು ನಾಯಕರು, ನಮ್ಮಿಬ್ಬರು ನಾಯಕರುಗಳು ಸಹ ಮಾತಾಡ್ತಾರೆ. ಯಾವುದೇ ರೀತಿಯಾದಂಥ ಅನುಮಾನ ಬೇಕಾಗಿಲ್ಲ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣವರು ಗೆಲ್ಲೋದ್ರಲ್ಲಿ ಹೆಚ್ಚು ಬಹುಮತದಿಂದ, ಅಂದರೆ 3-4 ಲಕ್ಷ ಲೀಡಲ್ಲಿ ನಾವು ಇವತ್ತು ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಡೋದಕ್ಕೆ ಎರಡೂ ಪಕ್ಷದವರು ಶ್ರಮಪಟ್ಟು ದುಡಿತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆಪಡ್ತೀನಿ. ಅವ್ರೆ ಅದಕ್ಕೆ ಓಡಾಡ್ತಾ ಇಲ್ಲ, ಅದು ಇದು ಅಂತ ಅಪಪ್ರಚಾರ ಮಾಡ್ತಾರೆ. ನನ್ನ ಉಸಿರೋ ತನಕನೂ ಬಿಜೆಪಿಲೇ ಇರ್ತೀನಿ. ಯಾವನ ಹತ್ರನೂ 5 ರೂಪಾಯಿ ನನಗೆ ನಾನು ಇಲ್ಲಿ ಹಾಕಿರೋ ಹಣ ನೋಡಿದ್ರೆ ಇದ್ರ ಹತ್ರಷ್ಟು ನಾನು
ಶ್ರೀಮಂತ ಆಯ್ತಿದ್ದೆ.
ಶ್ರೀಮಂತ ಆಗ್ತಾ ಇದ್ದೆ. ಆದ್ರೆ ಇನ್ನೊಬ್ಬರ ಹಣಕ್ಕೆ ಆಸೆ ಪಡೋ ಅಂತಾನಲ್ಲ, ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ದುಡ್ಡು ಮಾಡಕ್ ಬಂದಿಲ್ಲ ನಾನು. ನನ್ನದೇ ಬೇಕಾದಷ್ಟು ದುಡ್ಡು ಐತೆ. ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬರನ್ನ ನಂಬಿಕೆ ದ್ರೋಹ ಕೆಲಸ ಮಾಡಕ್ ಹೋಗಲ್ಲ, ಎತ್ತಾಯಿ ಲಾಡಿ ಬಿಚ್ಚೋ ಅಂತ ಕೆಲಸ ಮಾಡಲ್ಲ.
ಗಾಳಿ ಸುದ್ದಿ
ಅಲ್ಲ, ಅದೇನು ಸರ್ MLA election ನೋಡಿದ್ರೆ.
ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಇದೇ ಏಪ್ರಿಲ್ 26ನೇ ತಾರೀಕು ನಡೀತಕ್ಕಂಥ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ HD Kumaraswamy ಅವರು ಈ NDA ಅಭ್ಯರ್ಥಿಯಾಗಿ JDS ಮತ್ತು BJPಯ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ನಾವು ಮತಯಾಚನೆ ಮಾಡೋದ್ರ ಜೊತೆಗೆ ಅವರು ಕೂಡ ಮತಯಾಚನೆಗಾಗಿ ನಾಳೆ ಮಳವಳ್ಳಿಗೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ BJPಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ H Vishwanath ಅವರು, ನಮ್ಮ ಜಿಲ್ಲೆಯ ನಾಯಕರುಗಳಾದಂಥ ಮಾಜಿ ಮಂತ್ರಿಗಳಾದಂಥ ತಮ್ಮಣ್ಣವರು, ಪುಟ್ಟರಾಜ್ ಅವರು, ಮಾಜಿ ಶಾಸಕರುಗಳಾದಂಥ ರವೀಂದ್ರ ಶ್ರೀಕಂಠಯ್ಯ, ಸುರೇಶ್ ಗೌಡ್ರು, KT ಶ್ರೀಕಂಠೇಗೌಡರು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಇನ್ನೂ ಅನೇಕ ಹಿರಿಯ ಮುಖಂಡರುಗಳು, ತಾಲೂಕಿನ ಹಿರಿಯ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಏನು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ನಮ್ಮ ನಾಯಕರು ಕುಮಾರಣ್ಣವರು ಮತಯಾಚನೆ ಮಾಡ್ತಾ ಇದ್ದಾರೆ. ಮಳವಳ್ಳಿ ತಾಲೂಕಿನ ಮಹಾಜನತೆಯ ಮತಯಾಚನೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇವತ್ತು ಅವರು ಮತ್ತು ವಿಜಯೇಂದ್ರ ಅವರು ಇಬ್ಬರು ಒಟ್ಟಿಗೆ ಕೂಡಿ ಮತಯಾಚನೆಗಾಗಿ ಬರ್ತಾ ಇದ್ದಾರೆ. ಎರಡೂ ಪಕ್ಷದ ಇವತ್ತು ರಾಜ್ಯಾಧ್ಯಕ್ಷರುಗಳು ಕೂಡ ಆಗಿದ್ದಾರೆ ಅವರು. ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಇವತ್ತು ಅಭ್ಯರ್ಥಿಗಳು ಕೂಡ ಆಗಿರೋದ್ರಿಂದ ಅವರು ಮತಯಾಚನೆಗೆ ಬರ್ತಕ್ಕಂಥ ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಮಳವಳ್ಳಿ ಪಟ್ಟಣದಲ್ಲಿ ಕನಕ ಕ್ರೀಡಾಂಗಣದಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಬಂದು ಭಾಗವಹಿಸಿ ಅವರ ಮತಯಾಚನೆ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕು, ಆಶೀರ್ವದಿಸಬೇಕು. ಈ ಜಿಲ್ಲೆಯ ಕಾವೇರಿಯ ಉಳಿವಿಗಾಗಿ, ಈ ಜಿಲ್ಲೆಯ ರೈತರ ಉಳಿವಿಗಾಗಿ, ಇವತ್ತು ಬಡವರ ಮಹಿಳೆಯರ, ಬಡ ಮಹಿಳೆಯರ ಉಳಿವಿಗಾಗಿ, ಅಭಿವೃದ್ಧಿಗಾಗಿ, ಉದ್ಧಾರಕ್ಕಾಗಿ ಕುಮಾರಸ್ವಾಮಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಲೋಕಸಭೆಗೆ ಆಯ್ಕೆ ಮಾಡಿ, ನಾವೇನು ಇಡೀ ಜಿಲ್ಲೆಯ ಜನ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಕುಮಾರಣ್ಣ ಗೆದ್ದ ಮೇಲೆ ಕೇಂದ್ರ ಮಂತ್ರಿ ಆಗ್ತಾರೆ ಅಂತೇಳಿ. ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ, ಕುಮಾರಸ್ವಾಮಿ ಅವರು ಅವ್ರ ಕ್ಯಾಬಿನೆಟ್ನಲ್ಲಿ ಅತ್ಯುನ್ನತವಾದಂಥ ಹುದ್ದೆಯನ್ನು ಅಲಂಕರಿಸ್ತಾರೆ. ಈ ಜಿಲ್ಲೆ ಅಭಿವೃದ್ಧಿ ಕಾಣೋದ್ರಲ್ಲಿ ಎರಡು ಮಾತಿಲ್ಲ. ಅದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಮತದಾರರು, ಬಂಧುಗಳು ಮತ್ತು ಅಭಿಮಾನಿಗಳು, ವಿಶೇಷವಾಗಿ ಎಲ್ಲ ಪಕ್ಷದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ ಕುಮಾರಣ್ಣ ಮತ್ತು ದೇವೇಗೌಡಜಿಯವರು. ಅವರನ್ನು ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. 76 ಕೋಟಿ 38 ಲಕ್ಷ 15,573 ಕುಟುಂಬಗಳಿಗೆ ಮಂಡ್ಯ ಜಿಲ್ಲೆಯಲ್ಲಿ 2 ಬಾರಿ ಏನು ರೈತರ ಸಾಲ ಮನ್ನಾ ಮಾಡಿದ್ರು, ಆ ಸಾಲ ಮನ್ನಾ ಮಾಡಿದ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಪಕ್ಷ ಭೇದ ಮರೆತು ಇವತ್ತು ಸಾಲ ಮನ್ನಾ ಆಗಿದೆ, ಪಕ್ಷಾತೀತವಾಗಿ ಸಾಲ ಮನ್ನಾ ಆಗಿದೆ. ಅದೆಲ್ಲವನ್ನ ಇವತ್ತು ಅರ್ಥ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ರೈತರು ಅಂತಕ್ಕಂಥ ಒಂದು ಭಾವನೆ ಇದೆ. ಅದರಿಂದ ನನ್ನ ತಾಯಂದಿರು, ವಿಶೇಷವಾಗಿ ಮಹಿಳೆಯರು, ಕುಮಾರಣ್ಣ ಕೊಟ್ಟಂಥ ಭಾಗ್ಯಲಕ್ಷ್ಮಿ ಯೋಜನೆ, ಹೆಣ್ಣು ಮಕ್ಕಳಿಗೆ ಬೈಸ್ಕಲ್ ಕಾರ್ಯಕ್ರಮ, ಇವತ್ತು ಸಾರಾಯಿ ನಿಷೇಧ, ಲಾಟ್ರಿ ನಿಷೇಧ ಇನ್ನೂ ಕೂಡ ಜನರ ಮನಸ್ಸಿನಲ್ಲಿದೆ ಅಂತ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕೊಟ್ಟಂಥ ನಮ್ಮ ನಾಯಕರು HD ಕುಮಾರಣ್ಣನವರು ಮುಂದೆ ಈ ಜಿಲ್ಲೆಯನ್ನು ಸರ್ವತೋಮುಖ ಅಭಿವೃದ್ಧಿ ಪಡಿಸಲಿಕ್ಕೆ ಕಂಕಣಬದ್ಧರಾಗಿ ಇವತ್ತು ಚುನಾವಣೆಗೆ ನಿಲ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವೇ ಹೇಳಿದ್ದೇವೆ, ನೀವೇ ನಿಲ್ಲಬೇಕು ಅಂತೇಳಿ ನಾವೆಲ್ಲ ಅವ್ರನ್ನ ಒತ್ತಾಯ ಮಾಡಿ ಮಂಡ್ಯದಲ್ಲಿ ನೀವು ಚುನಾವಣೆ ನಿಲ್ಲಿಸಿ ಮಂಡ್ಯ ಅಭಿವೃದ್ಧಿ ಆಗೋಕ್ಕೋಸ್ಕರ ಆಗಿ ನೀವು ನಿಲ್ಲಬೇಕು ಅಂತ ಹೇಳಿದ್ದೀವಿ. ಅದರಿಂದ ಎಲ್ಲ ನನ್ನ ಬಂಧುಗಳು ಬಂದು ಇವತ್ತು ಅವರು 11 ಗಂಟೆಗೆ, ಬೆಳಿಗ್ಗೆ 11 ಗಂಟೆಗೆ ಬರ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ಪ್ರತಿ ಹಳ್ಳಿಯಿಂದನೂ ಕೂಡ ಪ್ರತಿ ಸಮಾಜ, ಪ್ರತಿ ಧರ್ಮದ ಎಲ್ಲ ಬಂಧುಗಳು ಬಂದು ಅವ್ರಿಗೆ ಆಶೀರ್ವದಿಸಿ ಅವ್ರಿಗೆ ಮತ ಕೊಟ್ಟು ಈ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಟ್ಟು ಮುಂದೆ ಕೇಂದ್ರದಲ್ಲಿ ಒಂದು ಉನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿ ಈ ಮಂಡ್ಯದ ಸಮಗ್ರ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಸಹಕಾರಿ ಆಗ್ತೀರಿ, ಸಹಕರಿಸ್ತೀರಿ ಅಂತೇಳಿ ಇವತ್ತು ತಮ್ಮೆಲ್ಲರಲ್ಲೂ ಕೂಡ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾಳೆಯ ಸಮಾವೇಶಕ್ಕೆ ಕರೆ ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ಕೂಡ ಈ ರಾಜ್ಯದಲ್ಲಿ ಮಾಡದೇ ಇರತಕ್ಕಂಥ ಒಂದು ಆಡಳಿತವನ್ನು ನಡೆಸಿರ್ತಕ್ಕಂಥವ್ರು ಮಹಿಳೆಯರ ಪರವಾಗಿ. ಇವತ್ತು ಭಾಗ್ಯಲಕ್ಷ್ಮಿ ಬಾಂಡ್ ಪ್ರಾರಂಭ ಆಗಿದ್ದೇ ಕುಮಾರಣ್ಣನವರು ಮಾಡಿದ್ದು ಹೆಣ್ಣು ಮಕ್ಕಳಿಗೋಸ್ಕರ. ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಬಡ ಕುಟುಂಬದಲ್ಲಿ, BPL ಕುಟುಂಬದಲ್ಲಿ ಅವ್ರಿಗೆ ಮದುವೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಹಣ ಇರಲ್ಲ ಅಂತೇಳಿ ಹುಟ್ಟಿದ ತಕ್ಷಣ 50,000 ರೂಪಾಯಿನ ಅವ್ರ ಖಾತೆಗಳಿಗೆ ಜಮಾ ಮಾಡಿದಂಥ ಈ ದೇಶದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಇದ್ದರೆ ಅದು ಕುಮಾರಸ್ವಾಮಿ ಅನ್ನೋದನ್ನ ಇವತ್ತು ಮಹಿಳಾ ನಮ್ಮ ಸಹೋದರಿಯರು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳಿರ್ತಕ್ಕಂಥದ್ದು ಬೇರೆ ಅರ್ಥದಲ್ಲಿ ಹೇಳಿದ್ದಾರೆ, ಅದು ಬೇರೆ ಅರ್ಥೈಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ರಾಜಕೀಯವಾದ ಪಿತೂರಿಯನ್ನು ಈ ಕಾಂಗ್ರೆಸ್ ಸರ್ಕಾರವ್ರು ಮಾಡ್ತಾ ಇದ್ದಾರೆ. ಈಗೇನು ಅಂಬೇಡ್ಕರ್ ಅವರು ಸಂವಿಧಾನ ಹಿಡ್ಕೊಂಡು ಹೊರಟಿದ್ದಾರೆ, ಸುಳ್ಳು ಸುಳ್ಳು ಹೇಳ್ಕೊಂಡು ಅಂಬೇಡ್ಕರ್ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಅಂಬೇಡ್ಕರ್ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ BJPಯವರು, ಕೇಂದ್ರ ಸರ್ಕಾರದವರು ಅಂಬೇಡ್ಕರ್ ಸಂವಿಧಾನ ತಿದ್ದು ಬಿಡ್ತಾರೆ ಅಂತ ತಿದ್ದವ್ರ ಇವರು, ತಿದ್ದಿರೋರು ಇವ್ರು. ಏನು BJPಯವ್ರು ತಿದ್ದವ್ರಾ? ಅವ್ರು ಯಾವತ್ತೂ ಕೂಡ ಬದಲಾವಣೆ ಮಾಡ್ತೀನಿ ಅಂತ ಹೇಳಲೇ ಇಲ್ಲ. ಏನು ಹೇಳಿದ್ದಾರೆ ಮೋದಿಜಿಯವರು ಮೊನ್ನೆ ದಿನ? ಅಂಬೇಡ್ಕರ್ ಮತ್ತೊಮ್ಮೆ ಹುಟ್ಟು ಬಂದು ಮತ್ತೆ ನಾನು ಅಂಬೇಡ್ಕರ್ ಈ ಸಂವಿಧಾನ ಬದಲಾವಣೆ ಮಾಡಿ ಅಂದರೂ ಮಾಡಲ್ಲ ನಾನು ಅಂತ ಅವರೇ ನೇರವಾಗಿ ಹೇಳಿದ್ದಾರೆ. ಹಂಗೆ ಇವರು ಮಹಿಳಾ ನಮ್ಮ ಹೆಣ್ಣು ಮಕ್ಕಳು ತಾಯಂದಿರ ವಿಚಾರದಲ್ಲೂ ಕೂಡ ತಪ್ಪು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ದಯಮಾಡಿ ಕುಮಾರಣ್ಣನ ವಿಚಾರದಲ್ಲಿ ಅದನ್ನು ತಾವು ಮನಸ್ಸಿಗೆ ಹಾಕೋಬಾರ್ದು. ಅವರು ಮಹಿಳೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಸ್ಥಾನವನ್ನು, ಗೌರವವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇವತ್ತು ಈಗಾಗಲೇ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸಾಬೀತಾಗಿದೆ. ಈಗ ಲಾಟ್ರಿ ನಿಷೇಧ ಅವರ ಒತ್ತಾಯದ ಮೇರೆಗೆ ಆಗಿರ್ತಕ್ಕಂಥದ್ದು, ಸಾರಾಯಿ ನಿಷೇಧ ಹೆಣ್ಣು ಮಕ್ಕಳ ಒತ್ತಾಯದ ಮೇರೆಗೆ ಆಗಿರೋದು, ಭಾಗ್ಯಲಕ್ಷ್ಮಿ ಬಾಂಡು ಹೆಣ್ಣು ಮಕ್ಕಳ ಅಪೇಕ್ಷೆ ಮೇರೆಗೆ ಆಗಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಕುಮಾರಣ್ಣ ಹೆಣ್ಣು ಮಕ್ಕಳ ಪರವಾಗೇ ಕೊಟ್ಟಿರೋದ್ರಿಂದ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಮಾತಾಡ್ತಾರೆ ಅನ್ನೋದು ಅವೆಲ್ಲ ಸುಳ್ಳು, ಶುದ್ಧ ಸುಳ್ಳು. ಇದೆಲ್ಲ ತಿರ್ಚ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಕಾಂಗ್ರೆಸ್ನವ್ರಿಗೆ ಈಗ ಅದು ಬಿಟ್ಟರೆ ಬೇರೆ ಏನು ಉದ್ಯೋಗನೂ ಇಲ್ಲ. ಕುಮಾರಣ್ಣನ ಅಷ್ಟು ಸುಲಭವಾಗಿ ಜಿಲ್ಲೆನಲ್ಲಿ ಸೋಲಿಸ್ತೀವಿ ಅಂತ ಏನಾರ ಕನಸ್ಕೊಂಡಿದ್ರೆ ಕಾಂಗ್ರೆಸ್ನವರು ಅದು ಕನಸಾಗೆ ಉಳಿತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು 3 ಲಕ್ಷ ಅಧಿಕ ಮತದಿಂದ ನಮ್ಮ ರೈತ ವರ್ಗದವರು ಮಂಡ್ಯ ಜಿಲ್ಲೆಯ ಜನ ಗೆಲ್ಸೇ ಗೆಲ್ಲಿಸ್ತಾರೆ, ನಮ್ಮ ಹೆಣ್ಣು ಮಕ್ಕಳು ಗೆಲ್ಸೇ ಗೆಲ್ಲಿಸ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ.